Hi friends, welcome to my channel. ನೋಡಿ, ಒಂದು ಶಿಕ್ಷಕರ ನೇಮಕಾತಿ ಬಗ್ಗೆ ಮಹತ್ವದ ಮಾಹಿತಿ ಇದೆ. ಭರ್ತಿಗೆ ಪ್ರಸ್ತಾವನೆ, ಹಣಕಾಸು ಇಲಾಖೆ ಅಸ್ತು ಎಂದರೆ 10,000 ಶಿಕ್ಷಕರ ನೇಮಕ. ನೋಡಿ, ಬೆಂಗಳೂರು ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಹೊಸದಾಗಿ 10,000 ಶಿಕ್ಷಕರ ಭರ್ತಿಗೆ ನಿರ್ಧಾರ ಮಾಡಿರುವ ಶಿಕ್ಷಣ ಇಲಾಖೆ ಅನುಮತಿ ಕೋರಿ ಈಗಾಗಲೇ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಅಲ್ಲಿಂದ ಗ್ರೀನ್ ಸಿಗ್ನಲ್ ಸಿಕ್ಕ ಕೂಡಲೇ ಅಧಿಸೂಚನೆ ಪ್ರಕಟಿಸಲಾಗುತ್ತದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತೆ ಬಿ ಕಾವೇರಿ ಮಾಹಿತಿಯನ್ನು ನೀಡಿದ್ದಾರೆ. ನೋಡಿ, ನೆಕ್ಸ್ಟ್ ನೋಡಿರಿ, ಇಲ್ಲಿ ಭಾಳ ಇಂಪಾರ್ಟೆಂಟ್ ಇದೆ. ಸರ್ಕಾರ ತನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂತೆ ಶಿಕ್ಷಕರ ನೇಮಕಾತಿ ಮಾಡಲಾಗುತ್ತಿದೆ. ಈ ಸಂಬಂಧ ಶಿಕ್ಷಣ ಇಲಾಖೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. 10,000 ಶಿಕ್ಷಕರ ನೇಮಕಾತಿ ಇದು ಯಾವುದಪ್ಪ ಅಂದರೆ 1ರಿಂದ 10ನೇ ತರಗತಿವರೆಗಿರುವಂಥ ಶಿಕ್ಷಕರ ನೇಮಕಾತಿ. ಆಮೇಲೆ ನೆಕ್ಸ್ಟ್ ನೋಡಿರಿ, ಹೊಸದಾಗಿ ಶಿಕ್ಷಕರ ನೇಮಕಾತಿ ಮಾಡುವುದಕ್ಕೂ ಮೊದಲು 2022-23ನೇ ಸಾಲಿನಲ್ಲಿ ಅಧಿಸೂಚಿಸಿರುವ 15,000 ಶಿಕ್ಷಕರ ನೇಮಕಾತಿ ಪೂರ್ಣಗೊಂಡಿಲ್ಲ. ಸೊ GPSTR ಏನು 15,000 ಕರೆದಿದ್ರು, ಆ ಒಂದು ನೇಮಕಾತಿ ಇನ್ನೂ ಪೂರ್ಣಗೊಂಡಿಲ್ಲ. ಅಂದರೆ ಒಂದು 11,000 ಜನರಿಗೆ ಆರ್ಡರ್ ಕಾಪಿ ಕೊಟ್ಟು ಆಲ್ರೆಡಿ ವರ್ಕ್ ಮಾಡ್ತಾಯಿದ್ದಾರೆ. ಇನ್ನೂ ಒಂದು 500ರಿಂದ 700 ಜನ ಏನಿದ್ದಾರೆ ಕೋರ್ಟಿಗೆ ಹೋಗಿದ್ದಾರೆ. ಸೊ ಅವರ ಒಂದು ಆರ್ಡರ್ ಕಾಪಿ ಮತ್ತು ಇನ್ನೂ ಹಲವಾರು ಜನ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ರೆಡಿ ಇದ್ದರೂ ಕೂಡ ಅವರಿಗೂ ಕೂಡ ಇನ್ನೂ ಆರ್ಡರ್ ಕಾಪಿಯನ್ನು ಕೊಟ್ಟಿಲ್ಲ. ಸೊ ಕೆಲವೊಂದು ಸಮಸ್ಯೆಗಳಿವೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿದೆ. ಸೊ ಅಲ್ಲಿ ನೋಡಿ, ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣಾ ಹಂತದಲ್ಲಿದೆ. ಸೊ ಹೊಸ ನೇಮಕಾತಿಗೆ ಹಿಂದಿನ ನೇಮಕಾತಿ ಆದೇಶ ಮುಖ್ಯವಾಗಿದೆ. ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಆದಾಯ ಪ್ರಮಾಣ ಪತ್ರ ತಂದೆ ಅಥವಾ ಪತಿಯದ್ದಾಗಿರಬೇಕಾ ಎಂಬ ಗೊಂದಲ ಸೃಷ್ಟಿಯಾಗಿದೆ ಅಂತ ಎಲ್ಲರಿಗೂ ಗೊತ್ತೇ ಐತಿದು. ನೆಕ್ಸ್ಟ್ ನೋಡ್ರಿ, ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯ ತೀರ್ಪು ಪ್ರಕಟವಾಗಲಿದೆ ಎಂಬುದನ್ನು ಆಕಾಂಕ್ಷಿಗಳು ಹಾಗೂ ಶಿಕ್ಷಣ ಇಲಾಖೆ ಕುತೂಹಲದಿಂದ ಎದುರು ನೋಡುತ್ತಿದೆ. ಸೊ ನೋಡಿ ಫ್ರೆಂಡ್ಸ್, ಜುಲೈ 3ನೇ ತಾರೀಕಿದು ಹಿಯರಿಂಗ್ ಇದೆ, ಇದು ಇದೆ, ತೀರ್ಪು ಬರುವ ಸಾಧ್ಯತೆ ಇದೆ ಜುಲೈ 3ನೇ ತಾರೀಕು. ಸಾರಿ, ಜುಲೈ ಅಲ್ಲ, ಆಗಸ್ಟ್ 3ನೇ ತಾರೀಕು ಏನಿದೆ ಒಂದು ತೀರ್ಪು ಬರುವ ಸಾಧ್ಯತೆಗಳಿವೆ ಸುಪ್ರೀಂ ಕೋರ್ಟಿಂದ. ಇದರ ಬಗ್ಗೆ ಯಾವ ಒಂದು ಆದಾಯ ಪ್ರಮಾಣ ಪತ್ರವನ್ನು ಹಚ್ಚಬೇಕು ಅಂತೇಳಿ ವಿವಾಹಿತ ಏನೋ ಹೆಣ್ಮಕ್ಳಿದ್ದಾರೆ ಅವರ ಒಂದು ಆದಾಯ ಪ್ರಮಾಣ ಪತ್ರ ತಂದೆದು ಹಚ್ಚಬೇಕಾ, ವಿವಾಹ ಆದ ನಂತರ ಒಂದು ಗಂಡನ ಆದಾಯ ಪ್ರಮಾಣ ಪತ್ರ ಹಚ್ಚಬೇಕಾ ಅಂತ ಅದರ ಬಗ್ಗೆ ಗೊಂದಲ ಇರೋದ್ರಿಂದ ಸುಪ್ರೀಂ ಕೋರ್ಟ್ನಲ್ಲಿದೆ ಕೇಸು. ಸೊ ಅದು ಆಗಸ್ಟ್ 3ನೇ ತಾರೀಕಿಗೆ ಬರ್ತದೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು, ಅದಾದ ನಂತರವೇ ಈ ಒಂದು ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್, ಇವರು ಹೇಳಿರೋ ಪ್ರಕಾರ. ಓಕೆ, ಯಾರು ಶಿಕ್ಷಣ ಇಲಾಖೆಯವರು ಇಲ್ಲಿ ನೋಡ್ರಿ, ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯ ತೀರ್ಪು ಪ್ರಕಟವಾಗಲಿದೆ ಎಂಬುದನ್ನು ಆಕಾಂಕ್ಷಿಗಳು ಹಾಗೂ ಶಿಕ್ಷಣ ಇಲಾಖೆ ಕುತೂಹಲದಿಂದ ಎದುರು ನೋಡುತ್ತಿದೆ. ಓಕೆ, ಅದೇ ರೀತಿ ನೋಡಿ, ಹೊಸ ನೇಮಕಾತಿಗೆ ಹಿಂದಿನ ನೇಮಕಾತಿ ಆದೇಶ ಮುಖ್ಯವಾಗಿದೆ. ಸೊ ಈ ಒಂದು ಆದೇಶ ಸುಪ್ರೀಂ ಕೋರ್ಟ್ನಿಂದ ಬರುವಂಥ ಆದೇಶ ಆರ್ಡರ್ ಮೇಲೆ ಡಿಪೆಂಡ್ ಆಗಿದೆ ಕಂಪ್ಲೀಟ್ ಆಗಿರುವಂಥ ನೆಕ್ಸ್ಟ್ 10,000 ನೇಮಕಾತಿ ಒಂದು ಶಿಕ್ಷಕರು. ಸೊ ಇದಿಷ್ಟು ಮಾಹಿತಿ ಫ್ರೆಂಡ್ಸ್.
ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, have a great year, friends.